ಮಷೀನ್ ಏನಿಲ್ಲ, ಮಷೀನ್ ಏನ್ ತಲೆ ಕೆಡಿಸ್ಕೊಬೇಡ್ರಿ.
ಏನಿಲ್ಲ. ಬಂದ್ ಮಾಡ್ತೀನಿ.
ಸಣ್ಣ ಐತಿ, ದೊಡ್ಡ ಐತ್ರಿ ಅದು.
ಚಂದ ಐತ್ರಿ.
ಐತ್ರಿ.
ಹ್ಞೂ, ಐತಿ.
ಹಿಡಿತೀನ.
ಹಾಂ, ಬೇರೆ.
ನೀ ಯಾವ ಹಿಡಿಯತ್ತಿಲ್ಲ.
ಅಲ್ಲಿ ಏನು ಹಂಗೆ ಮಾಡತ್ತೀರಿ ನೀವು? ಪಿಡಿಸ್ಬಿಟ್ಟಿರ್ತಾನ.
ನೋಡಿದ್ರೆ ಡ್ಯಾನ್ಸ್
ಹಾಂ.
ಚಂಡ ಹಚ್ಚಿಲಾಕು ಯಾಕಂಪ?
ವಾರ ಸುತ್ತಲ
ಹಾಂ.
ಚಂಡ ಹಚ್ಚಿ ನಿಲ್ಲೋದು.
ಕುನ್ಯಾತಾರ ಅನ್ಕೂಲ ನೋಡೋ ಸ್ಟೈಲ್
ಐತ್ರಿ.
ಸರ್, ಸಣ್ಣದು ಏನಾರ ತಂತಿ ಗಿಂತಿ ಏನ್ರ ಐತೇನ್ರಿ?
ಶಿವಕುಮಾರ್ ತಂದೆ ತಂಬರು.
ಎಲ್ಲ ಸ್ವಲ್ಪ ಹೋಗ್ರಿ, ಅಲ್ಲಿ ಹಿಡ್ಕೊಂಡು ನಿಂತ್ಬಿಡ್ರಿ.
ಸರ್, ಸರ್, ಟಾರ್ಚ್ ಕೊಡ್ರಿ.
ಸಡದ ನಿಂತಿ ತುಂಬ ಹೋಗ್ರಿ, ತಂದಿ ತುಂಬ.
ತಗೊಂಬರ.
ಬಸ್ಕ ಬಳ್ಳ ಹಾಕಿ ಜಗ್ ಬಾ, ಇಲ್ಲಂದ್ರ ಬಳ್ಳ ಹಾಕು ಬೇರೆ ಅದು. ಹುತ್ತಿನ ಗಟ್ಟ ಬಳ್ಳ.
ಐದು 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 ಒಳಗೆ
ಐದು ಬಳ್ಳ.
ಐತಿ ಸರ್.
ಇಲ್ಲಿ ಕಾಣತೈತಿ ನೋಡ್ರಿ, ಎರಡು ಚಂದಾಗ.
ಕಾಣತ್ ನೋಡ್ರಿ.
ಭಾಳ ಇಲ್ಲ ಗಂಟೆ ಒಳ್ಳೆ.
ಅದು ಬಿಡವಾಳ ಹೇಳಿ ಹಿಡಿತೀನಿ ನೀನು.
ಸರ್, ಮುಂಜೆ ಪೇಂಟ್ ನೈಟ್ ಹಚ್ಚಿನಿ ಸರ್ ಇವತ್ತು ಬೆಳಗ್ಗೆ.
ಒಮ್ಮೆ
ಯಾಕ್ರಿ?
ಟಾರ್ಚ್ ಅಷ್ಟೇ ಕೊಡ್ರಿ ಸರ್.
ನೀವು ನೋಡಿರೋದು ಬಂದದ ಅದು ಬರಲ್ಲ.
ಚಡ್ಡಾಗಿ
ಕಣ್ಣು
ಏನು ಹಾಕಿಲ್ಲ ಸರ್?
ಏರಿದ್ದೀವಿ.
ಐತಲ್ಲ ರೀ ಅದು.
ಏನು ಹಾಕಿಲ್ಲ ಅಲ್ಲ ಸರ್ ಅದು?
ಏನು ಹಾಕಿಲ್ಲಲ್ರಿ ಶಿವಕುಮಾರ?
ಏನಿಲ್ಲ ರೀ, ನೀರು ಅದೇ ಎಷ್ಟೈತಿ.
ಏನು ಹಾಕಿಲ್ಲ.
ಸ್ವಲ್ಪ ತಂತಿ ಏನಾರ ಕೊಡ್ರಿ.
ಎಲ್ಲ ತಂದಿ ತೊಂಬರಕ್ಕೆ ಹೋಗ್ರಿ.
ಎಲ್ಲಿ ಸರ್?
ತಡಿ ಬಾ, ಮುಖ ಏರಿಗಿದೈತಿ ನನಗೆ.
ವಾಟರ್ ಸ್ನೇಕ್ ಅಂತ.
ಇದು ವಾಟರ್ ಸ್ನೇಕ್ ಅಂತ ನೀರ ಅಂತ ಕರೀತಾರೆ.
ಹಿಂಗೆ ಬಂದು ಮತ್ತೆ.
ಇದು ವಿಷಕಾರಿ ಅಲ್ಲ ಸರ್.
ಹಾಂ.
ಏನ್ ತೊಂದರೆ ಇಲ್ರಿ ಯಾರಿಗೆ ಕಡಿದ್ರು. ಆದ್ರೂ ಹಾವು ಹಾವ ರೀ, ಭಯ.
ಹಾಂ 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 ಅದು ಕರೆಕ್ಟ್.
ಅಲ್ಲ, ಮ್ಯಾಗ ಬಂದು ಹಾರ್ಟ್ ಅಟ್ಯಾಕ್ ಆತಂದ್ರೆ ಏನು ಮಾಡೋದು?
ಸರ್, ಬರ್ರಿ.
ನಿಮ್ಗೆ ಏನು ಬರಂಗಿಲ್ಲ ಸರ್, ಇದು ಜಿಗಿದೈತಿ.
ಹಾವು ಅಂತೇಳಿ ಹಾರ್ಟ್ ಅಟ್ಯಾಕ್.
ಮೊದ್ಲು ಯಾರು ನೋಡಿದ್ರಿ ಸರ್ ಇದನ್ನ?
ಮೊದ್ಲು ಯಾರು ನೋಡ್ಯಾರದ?
ಇವ್ರ ಇವ್ರ ಇಲ್ಲ ನೋಡ್ರಿ ಇವ್ರು.
ಏ ಶಿವಕುಮಾರ, ಮೊದ್ಲು ನೀನು ನೋಡಿ ಏನ ಯಾವ?
ಏ, ಅವರೆಲ್ಲ ಕೈಲಿ ಹಿಡಿತಿಲ್ಲ.
ಹಾಂ.
ಹಾಂ, ನಿನ್ ಫೋಟೋ ಕೊಡು ಒಂದು ಅವ್ರಿಗೆ.
ಈ ಹೋಟ್ಲ್ ಹೆಸರು ಏನು ರೀ ಸರ?
Ocean pearl.
Ocean.
ಏ, ಮತ್ತೆ ಎಲ್ಲ ಪೋಸ್ಟ್ ಮಾಡ್ಬೇಡ್ರಿ
ಅಪ್ಡೇಟ್ ಮಾಡಕ್ ಹೋಗ್ಬಿಡ್ರಿ ಸರ್, ಗೆಸ್ಟ್ ಏರಿಯಾ
ಸ್ವಲ್ಪ ಟಾರ್ಚ್ ಹಿಡ್ರಿ
ಇವರೇ.
ಮತ್ತೆ.
ಸರ, ಓಷನ್ ಪರ್ಲ್ ಅಂತೇಳಿ ಎಲ್ಲ ಅಪ್ಡೇಟ್ ಮಾಡಕ್ ಹೋಗ್ಬೇಡ್ರಿ.
ಹಾಂ, ಹೌದು ಸರ್. ಇಲ್ಲ ಇಲ್ಲ ಸರ್, ನಮ್ದು ಚಾನಲ್ ಐತ್ರಿ, ಚಾನಲ್ ಅಷ್ಟು ಹಾಕೋದು.
ಅಲ್ಲ, ಚಾನಲ್ ಇರುವಲ್ಲಕ ಓಷನ್ ಪರ್ಲ್ ಅಂತ ಅಪ್ಡೇಟ್ ಮಾಡಕ್ ಹೋಗ್ಬೇಡ್ರಿ.
ಸರ್, ಟಾರ್ಚ್ ಹಿಡ್ರಿ ಸ್ವಲ್ಪ.
ಹಾಂ, ಕಾಣತೈತಿ ಟಾರ್ಚ್.
ಕಾ ಹಾವು ಕಾಣತ್ತಿಲ್ಲ ಸರ್.
ಹೋಗ್ತೇನೆ ತಳಗದ.
ಇಲ್ಲ, ಐತ್ರಿ ಹಾವು, ಇಲ್ಲ ಐತೆ. ಕರೆಕ್ಟ್ ಕಾಣ್ಬೇಕು ಸರ್, ಎಲ್ಲಿ ಮೂಮೆಂಟ್ ಮೂಮೆಂಟ್ ಆಗತ್ತೆ ಅಂತ ಹೇಳಿ. ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗಿ ಜಾಗ ಇಲ್ಲ ಸರ್ ಅದಕ್ಕೆ.
ತೆಗ್ಗ ಐತ್ರಿ ತಳಗ.
ಎಲ್ಲಿ ಸರ್?
ಹಿಂಗೆ ಹೆಂಗ ಐತಲ್ರಿ, ಹಿಂಗ ತಳಗ ತೆಗ್ಗ ಮಾಡಿರ್ಬೇಕ್ರಿ ಅದು.
ಹೌದ್ರಿ?
ಹಾಂ,
ತೆಗ್ದಿದ್ರೆ ಇಷ್ಟೊತ್ತಿಗೆ ಹೋಗ್ಬೇಕಾಯ್ತು ಸರ್ ಅದು.
ಒಟ್ಟು ಸಿಕ್ಕೊಂಡೈತೆ ಸರ್ ಅದ.
ಹ್ಞೂ
ಸಿಕ್ಕೊಂಡದ ಮೂಮೆಂಟ್ ಆಗತ್ತಿಲ್ರಿ ಅದಕ್ಕೆ.
ತಂತಿ ಉದ್ದ ಕೊಡ.
ಮುಖ ಐತಿ ನೋಡ್ರಿ ಅದು.
ಅದು ಬರೋದು ಬರೋದು ಚೆನ್ನಾಗಿ.
ಹ್ಞೂ ಅಲ್ಲೇ ಕುಂತ ಸುಮ್ಮನೆ.
ಹಾಂ,
ಚಂತಿನ ಹಾಕ್ರಿ, ಹೇಳ್ತೇನೆ.
ತರ್ತಾರೆ, ಮೂಮೆಂಟ್ ಆಗತ್ತೈತಿ.
ಅಲ್ಲಿ ಬಿಟ್ಟು ಸ್ವಲ್ಪ ಸರೌಂಡಿಂಗ್ ನೋಡ್ತೀರಿ ನೋಡ್ರಿ.
ಒಳಗೆ ನಡಕ್ ಗ್ಯಾಪ್ ಪೂರ ಅಂಡರ್ ಇರುತ್ತಲ್ಲ ರೀ, ಸ್ವಲ್ಪ ಒಂದು ಪಾಯಿಂಟ್
ಇಲ್ಲಿ ಸ್ವಲ್ಪ ಗ್ಯಾಪ್ ಅದ ಸರ್, ಆ ಗ್ಯಾಪ್ನೇ ಹೊಂಟೈತ್ರಿ ಅದು.
ಅಲ್ಲ, ಅಡ್ಡಿಲ್ಲ, ಬಟ್ ಆ ಕಡೆ ಸರೌಂಡಿಂಗ್ ನೋಡ್ರಿ ಅದು.
ಅಷ್ಟು ಗ್ಯಾಪ್ ಐತ್ರಿ.
ಮತ್ತೆ ಅಲ್ಲಿ ದೊಡ್ಡ ಪುಲ್ಲಿಂದ ಆ ಕಡೆ ಪಾಸ್ ಆಗ್ಬಾರ್ದು.
ಇಲ್ಲ ಇಲ್ಲ, ಹಾವು ಇಲ್ಲ. ಇ- ಅಲ್ಲಲ್ಲ, ಹಾವು ಮಾತ್ರ ಇಲ್ಲೇ ಐತೆ ಸರ್.
ಇಲ್ಲೇ ಐತೇನ್ರಿ ಅದು?
ಇಲ್ಲೇ ಐತಿ, ಇಲ್ಲೇ ಐತಿ. ಇಲ್ಲೇ ಸೈಡ್ ಸರಿ ಆತದ ಸರ್ ಅದು.
ಅದ ಗೋಣ್ ಇಲ್ಲಿ ಮಠ ಮಾಡೈತ್ರಿ ಅದ್ ಮುಖ ಎದ್ದೈತ್ರಿ ಫುಲ್.
ಹ್ಞೂ
ಸೌಂಡ್ ಮಾಡ್ಕೊ ತಳಗ ಹೋಗ್ತದ.
ನಡ್ಕೊಂಡು ಟಾರ್ಚ್ ಕರೆಕ್ಟ್.
ಹಿಡ್ಕೊ ಟಾರ್ಚ್.
ಹೋತ್ರಿ ಅದ್ರೊಳಗೆ ಮುಖ.
ತೆಳ ಸರಿ ಅದ.
ಹಾಂ.
ಇಲ್ಲ, ಅವನ ಕಪ್ಪಿ ಬಿಟ್ಟು ತಗೊಂಡು.
ನೀರು ಎಲ್ಲಿಂದ ಬರತ್ತದು?
ತಡ್ರಿ ತಡ್ರಿ.
ಟಾರ್ಚ್ ಹಿಡ್ಕೊ ಈ ಕಡೆ.
ಕೊಡ್ರಿ ಟಾರ್ಚ್.
ಅದು ಕರೆಕ್ಟ್ ಬಾಯಿ ಮುಂದೆ ಮುಖ ಹಾಕೋದು ಬಿಡೋದು ಮಾಡತೈತಿ ನೋಡಿ.
ಹಾಂ, ಮುಖ ಐತೆ ನೋಡ್ರಿ. ಏ, ಬರತೈತ್ರಿ ಅಲ್ಲಿ ಮ್ಯಾಗ.
ತಡ್ರಿ, ಮೂಮೆಂಟ್ ಅಲ್ಲಿ ತಡ್ರಿ.
ಬರತೈತೆ ಮ್ಯಾಗ.
ತಿನ್ನಾರ ಬಿತ್ತಲ್ಲ, ಅದಕ್ಕೆ ಅದು ನಿಂದ್ರಂಗಿಲ್ಲ. ತಿನ್ನಾರ ಬಿತ್ತಂದ್ರೆ ಹೊರಗೆ ಬರ್ತೈತಿ.
ಆಗಲ್ಲ, ನೀ ಬಡ ಹಿಡಿದು ಬಿಡುತ್ತೇನೆ ನಿನ್ನೆ.
ಗುರುಗಳ, Opposite ಹಾಕ್ರಿ.
Hello sir. Hello.
ಹಿಡ್ಯಾಕ ಆಗೋಲ್ಲ.
ಹಲೋ. डेढ़ में
ತಂತಿ ಅಪೋಸಿಟ್ ಹಾಕ್ರಿ, ಅಂದ್ರೆ ಎಬ್ಸಕ್ ಗಾಂವ್ ಆಕತ್ ನಿಮ್ಗೆ.
सलाम पकड़ अभी पकड़ रहा है इधर.
ಹ್ಞೂ
ಹ್ಞೂ, ಅಷ್ಟ ಲೈಟ್ ಎತ್ತೋರಿ.
ಹಾಂ, ಬರತ್ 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 ಬರತ್
ನೋಡಿ.
ಮಾಡತ್ತೀನಿ ತೋರಿ.
ಬರತ್. ಹಾಂ, ಚಿಕನ್ ಚಿಕನ್. ಹಾಂ ಹಾಂ, ಬಂದು ಜಗ್ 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 ಜಗ್. ಹಾಂ, ಬಂದು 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 ಬಂದು. ಹಾಂ, ವಾ ವಾ, ಬಂದು ಜಗ್ರಿ. ವಾ,
ಸಿಕ್ಕೊಂಡೈತೇನ್ರಿ ಅದು?
ಫೋಟೋ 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 ಹೊಡಿ ಹೊಡಿ ಹೊಡಿ.
ಒಂದು ಸ್ವಲ್ಪ ನೀರು ಕೊಡಿ.
ನೀರು
ಸ್ವಲ್ಪ ಚಲೋ ನೀರು ಕೊಡಿ.
ಅಲ್ಲಿ ಐತೆ ನೋಡ್ರಿ, ಮ್ಯಾಲೆ ಐತೆ.
ಇಲ್ಲ ಐತೆ ನೋಡ್ರಿ. ನೀರು ಕುಡಿಸ್ತೀರೇನ್ರಿ ಅದಕ್ಕೆ?
ಅಲ್ಲ, ಸ್ವಲ್ಪ ನೀರು ಹಾಕ್ತೇನೆ ರೀ, ಬಾಡಿ ಇದಾಗ.
ನೋಡ್ರಲ್ಲ, ಕಾಣಿಸ್ತದ ನೋಡಿ ಈಗ ನೋಡಿ.
ಒಂದು ಸ್ವಲ್ಪ ಫೋಟೋ ತೋರ್ಸೋಣ, ಒಂದು ಸ್ವಲ್ಪ ನಮ್ಮ ಸರಿ ತೋರ್ಸೋಣ.
ಜಿಮ್ ನೋಡ್ರಿ.
ಮರ್ಯಾದೆ ಕೊಟ್ಟು ಸುಂದರ ಅದಲ್ಲ ಬಾಬ್ರಿ ಅದೇ.
ಸುಂದ ತಿಕ್ಕೊಂಡ್ಬಿಟ್ಟ ಸರ್ ಪಾಪದ.
ಹೌದು.
ಆ ಮಿಷನ್ ಸೌಂಡ್ ಒಂದು ಸರ್ ಅದ್ರಾಗ ನೀವು ಅಂತೇಳಿ.
ತಿನ್ನಾರ ಹಾಕಿದ್ರೇನ್ರಿ?
ಇಲ್ಲ.
ಹ್ಞೂ
ಬಂದ್ ಮಾಡ್ರಲ್ಲ. ಭಾಳ ಕೆಟ್ಟ ಕಡಿತೈತ್ರಿ ಮತ್ತು ಹಾವಿದ.
ಹರಿತೈತ್ರಿ.
ಸರ್, ನಮ್ಮ
ಭಾಳ ಕೆಟ್ಟ ಕಡಿತೈತ್ರಿ, ಅದ್ರ ವಿಷಕಾರಿ ಅಲ್ರಿ.
ನಾನು ಇವ್ನ್ ಹೇಳಕ್ ಕುಂತೀನಿ ರೀ, ನಮ್ಮ ಹುಡುಗ ಅಲ್ಲೇ ಹೊಂಟಾನವ ಆಗಲ ನೋಡಿ.
ನಮ್ಮ ಮುಂಜಾನೆ ಅಲ್ಲೇ ಪೇಂಟ್ ಹಚ್ಚೀನಿ ಏನ್ರಿ? ನಾ ಬೆಳಗ್ಗೆ ಅಲ್ಲೇ ಪೇಂಟ್ ಹಚ್ಚೀನಿ ರೀ ಇವತ್ತು.
ಹಾಂ,
ನಿಂತ್ಕೊಂಡು ಯಾಕೆ?
ಹೆಡಿ ತೆಗಿತೈತ್ರಿ ಇದು.
ಎಡಿ ತೆಗಿಯಂಗಿಲ್ಲ ಸರ್.
ಮತ್ತೆ ಹೆಡಿ ತೆಗಿತೈತೆ ಅನ್ನತ್ತಾರ ಸಾಹೇಬ್ರು.
ಇಲ್ಲ, ಮ್ಯಾಗ.
ನಾಗರಾವ್ ಮಾತ್ರ ಎಡಿ ತೆಗಿತೈತ್ರಿ.
ಅವ್ ಸಾಹೇಬ್ರ ಹೆಡಿ ತೆಗ್ದೈತಿ ತೋರ್ಸ.
ಏ, ಹಿಡಿ ತೆಗೆದ್ ನಿಂತಿತ್ತು ಅದ ನಾ
ಇವ್ರು ಹೆಡಿ ತೆಗ್ದಿದ್ರು.
ಡಬ್ ಡಬ್ಬೆ ಹಾಕೊಂಡು
ಬಂದಾಗ.
ಹಲೋ.
ನಬಿ ಬೇಡ.
ಹೇಳ್ರಿ.
ನಾಲ್ಕು ವರ್ಷ ಸುಮಾರ ನೋಡಿ ನೋಡ್ರಿ ಅದನ್ನ.
ಅದು ಉಸಿರ.